ಕೇಳಿದ್ದೇವೆ. ಆದರೆ ಕಾಲದ ಹೊಡೆತಕ್ಕೆ ಸಿಕ್ಕಿ ಅವಶೇಷ ಮಾತ್ರ ಉಳಿದಂತೆ ಕಾಣ್ತಾ ಇದ್ದ ಈ ಜಾಗದಲ್ಲಿ ಮತ್ತೆ ಸಾನ್ನಿಧ್ಯದ ಪುನರುತ್ಥಾನದ ಸಂಕಲ್ಪವನ್ನು ಮಾಡಿ ಅದರ ಜವಾಬ್ದಾರಿಯನ್ನು ಹಿಂದೂ
ಸಮುದ್ರ ಮಟ್ಟದಿಂದ ಒಂದು ಐನೂರು ಫೀಟ್ ಎತ್ತರದಲ್ಲಿ ಉಂಟು. ಇಲ್ಲಿಂದ ಸಮುದ್ರ ಎಲ್ಲ ಕಾಣ್ತದೆ.
ಎಲ್ಲೋ ಒಂದು ಕಡೆ ಹೋದಾಗ ಆ ಶಿಲ್ಪಿಯ ಅವರ ಮನೆಗೆ ಗಾರೆ ಆಗಿಲ್ಲ ಇನ್ನು, ಆದ್ರೂ ಕೂಡ ಒಂದು ಲಕ್ಷ ಮೌಲ್ಯದ ಕಲ್ಲನ್ನ ಅದರ ಕೆತ್ತನೆಯ ಕೆಲಸವನ್ನು ನಾನು ಮಾಡಿಕೊಡ್ತೇನೆ, ಯಾಕಂದ್ರೆ ಇದು ನಮ್ಮ ಸಮಾಜದ ಒಬ್ಬ ಶಿಲ್ಪಿ.
ಒಂದು ಹರಕೆ ಹೇಳಿ ಈ ಕೆಲಸ ಆಗ್ತದೆ ಅನ್ನುವಂಥದ್ದನ್ನು ಎಲ್ಲ ಕಡೆ ಸುಳ್ಯದಲ್ಲಿ ಕೂಡ ಕಂಡು ಬಂದಿದೆ, ಆ ಕಡೆ ಬೈಂದೂರಿಂದಲೂ ಬಂದಿದೆ. ಅಲ್ಲಿ ಅವರ ಕೆಲಸ ಆದ ನಂತರ ಇಲ್ಲಿ ಬಂದು ಹರಕೆಯನ್ನು ಹಾಕ್ಲಿಕ್ಕೆ ಬರ್ತಾ ಇದ್ದಾರೆ ಜನರೆಲ್ಲ.
Sound Running. Camera Running. Action.
ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ Vickys Theater ಚಾನಲ್ಗೆ ಸ್ವಾಗತ. ಹೌದು, ಇವತ್ತು ನನ್ನ Vickys Theater ಚಾನಲಲ್ಲಿ ಯಾವ ಸಿನಿಮಾ ಇದೆ ಗೊತ್ತಾ? ಒಂದು ಕಾರ್ಣಿಕ ಕ್ಷೇತ್ರದ ಕತೆ. ಹೌದು, ನಾನಿವತ್ತು ಕಾರ್ಕಳದ ಅತ್ತೂರು ಪರಿಸರದಲ್ಲಿರುವಂತಹ ಪರ್ಪಲೆಗಿರಿ ಅನ್ನೋ ಪವಿತ್ರ ಜಾಗದಲ್ಲಿದ್ದೇನೆ. ಇವತ್ತು ಇಲ್ಲಿ ದೈವಗಳ ಒಂದು ಶಿಲಾನ್ಯಾಸ ಆಗ್ಲಿಕ್ಕಿದೆ. ಮಾತಾಡಿ.
ಆಸ್ತಿಕ ಬಂಧುಗಳಿಗೆಲ್ಲ ನಮಸ್ಕಾರ. ಬಂಧುಗಳ, ಇವತ್ತೊಂದು ಪರಮ ಪಾವನ ಕ್ಷೇತ್ರದಲ್ಲಿ ನಾವು ನಿಂತಿದ್ದೇವೆ. ಅತ್ತೂರಿನ ಪರ್ಪಲಗಿರಿಯಲ್ಲಿ ನಾವಿದ್ದೇವೆ. ಕಲ್ಕುಡ ದೈವಸ್ಥಾನದ ಶಿಲಾನ್ಯಾಸ ಸಮಾರಂಭದಲ್ಲಿ ಪಾಲ್ಗೊಳ್ಳುತ್ತಾ ಇರುವಂತಹ ಅಮೃತ ಘಳಿಗೆಗಳಿಗೆ ನಾವೆಲ್ಲ ಸಾಕ್ಷಿ ಆಗುತ್ತಾ ಇದ್ದೇವೆ. ಹೌದು, ಕಾರ್ಕಳ ಧರ್ಮದೇವತೆಗಳು ಸಂಚರಿಸಿದ ಪುಣ್ಯಭೂಮಿ ಅಂತ ಈಗಾಗಲೇ ಗೊತ್ತಿದೆ. ಕಾರ್ಕಳಕ್ಕೆ ಭವ್ಯವಾದಂತಹ ಇತಿಹಾಸ ಇದೆ. ಆವತ್ತು ಇದೇ ಜಾಗದಲ್ಲಿ ಕಲ್ಕುಡನ ದೈವಸ್ಥಾನ ಇತ್ತು. ಆ ಸ್ವಾಮಿಯ ಸಾನ್ನಿಧ್ಯ ಲೋಕವನ್ನು ಅನುಗ್ರಹಿಸಿದ ಸತ್ಯವನ್ನು ನಾವು ಕೇಳಿದ್ದೇವೆ. ಆದರೆ ಕಾಲದ ಹೊಡೆತಕ್ಕೆ ಸಿಕ್ಕಿ ಅವಶೇಷ ಮಾತ್ರ ಉಳಿದಂತೆ ಕಾಣ್ತಾ ಇದ್ದ ಈ ಜಾಗದಲ್ಲಿ ಮತ್ತೆ ಸಾನ್ನಿಧ್ಯದ ಪುನರುತ್ಥಾನದ ಸಂಕಲ್ಪವನ್ನು ಮಾಡಿ ಅದರ ಜವಾಬ್ದಾರಿಯನ್ನು ಹಿಂದೂ ಜಾಗರಣ ವೇದಿಕೆ ಅತ್ಯಂತ ಕಾಳಜಿಯಿಂದ ವಹಿಸಿಕೊಳ್ಳುವುದರ ಜೊತೆಗೆ ಈ ದೈವವನ್ನ, ದೇವರನ್ನು ನಂಬುವಂತಹ ಆಸ್ತಿಕ ಜನತೆಯ ಸಹಕಾರದೊಂದಿಗೆ ಸ್ವಾಮಿಗೊಂದು ದೇವಾಲಯವನ್ನ, ದೈವಾಲಯವನ್ನು ಕಟ್ಟುವಂತಹ ಸಂಕಲ್ಪವನ್ನು ಮಾಡಲಾಗಿದೆ. ಕೇವಲ ಕಲ್ಕುಡ ದೈವಸ್ಥಾನ ಮಾತ್ರ ಅಲ್ಲ, ಈ ಉತ್ತುಂಗ ಶೃಂಗದಲ್ಲಿ ಗೌರಿಶಂಕರ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು, ಕಲ್ಕುಡನ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು. ಜೊತೆಗೆ ಕಲ್ಲುರ್ಟಿ ಮತ್ತು ತೂಕತ್ತರಿ ದೈವಗಳ ಸನ್ನಿಧಾನವನ್ನು ಕೂಡ ಪುನರುತ್ಥಾನಗೊಳಿಸುವುದರ ಮೂಲಕ ಈ ಆಸ್ತಿಕ ಪರಂಪರೆಗೊಂದು ಕೊಡುಗೆಯನ್ನು ಕೊಡಬೇಕು ಅನ್ನುವಂತಹ ಆಶಯ ಈ ನೆಲಕ್ಕೆ ಬರುತ್ತಾ ಇರುವಂತಹ ಆಸ್ತಿಕ ಬಂಧುಗಳದ್ದು. ನಮ್ಮ ಆಸೆ ಇಷ್ಟೇ ಮಾತ್ರ ಅಲ್ಲ, ವಿನಂತಿ ಇಷ್ಟೇ. ನಮ್ಮ ದೇವಸ್ಥಾನಗಳು, ದೈವಸ್ಥಾನಗಳು ನಮ್ಮ ಭವ್ಯ ಪರಂಪರೆಯ ಶ್ರೇಷ್ಠತೆಯ ಸಂಕೇತಗಳು. ಹಾಗಾಗಿ ನೀವೆಲ್ಲ ಮತ್ತೆ ಈ ಅತ್ತೂರಿನ ಪಕ್ಕದಲ್ಲಿರುವ ಪರ್ಪಲಗುಡ್ಡೆಯ ಕಡೆಗೆ ಬರಬೇಕು. ಗೌರಿಶಂಕರ ದೇವಸ್ಥಾನ ದೈ ದೈವಗಳ ಆಲಯ ನಿರ್ಮಾಣದಲ್ಲಿ ಸಹಭಾಗಿಗಳಾಗಬೇಕು. ಆ ಮೂಲಕ ಅಧ್ಯಾತ್ಮ ಪ್ರಪಂಚಕ್ಕೆ ಕೊಡುಗೆ ಕೊಡುವುದರ ಮೂಲಕ ನೀವೆಲ್ಲ ಪುನೀತರಾಗಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಬನ್ನಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಪರಶುರಾಮ ಸೃಷ್ಟಿಯ ತುಳುನಾಡಿನ ಒಂದು ಐತಿ ಐತಿಹಾಸಿಕ ಧಾರ್ಮಿಕ ಕ್ಷೇತ್ರ ಅದು ಕಾರ್ಕಳ. ಕಾರ್ಕಳದ ಗೊಮ್ಮಟೇಶ್ವರ ಬೆಟ್ಟದಿಂದ ಆದಿಯಾಗಿ ಎಲ್ಲ ಶಿಲ್ಪಕಲೆಯಿಂದ ಹಿಡಿದು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಕಾರ್ಕಳ ಹೆಸರು ಮಾಡ್ತಾ ಇರುವಂಥ ಒಂದು ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಕಾರ್ಕಳದ ಆ ಭಗವಾನ್ ಬಾಹುಬಲಿಯನ್ನು ಕೆತ್ತಿರುವಂತಹ ಶಿಲ್ಪಿ ಕಲ್ಕುಡನ ಒಂದು ಐತಿಹ್ಯ ಇರುವಂತಹ ಒಂದು ಪ್ರಸಿದ್ಧ ಕ್ಷೇತ್ರ ನಮ್ಮ ಈ ಪರ್ಪಲಗಿರಿಯ ಈ ಒಂದು ಕಲ್ಕುಡ ದೇವಸ್ಥಾನದ ಈ ಒಂದು ಪರಿಸರ ಪಲ್ಪಲಗಿರಿ. ಇಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆಯ ಪ್ರಕಾರ ಕಂಡು ಬಂದಂತೆ ನಾವೆಲ್ಲರೂ ಒಂದಿಲ್ಲಿ ಟ್ರಸ್ಟನ್ನು ನಿರ್ಮಾಣ ಮಾಡಿ ಆ ಟ್ರಸ್ಟಿನ ಮುಖಾಂತರವಾಗಿ ಒಂದು ಪುನರುತ್ಥಾನ ಸಮಿತಿಯನ್ನು ಕೂಡ ಮಾಡಿಕೊಂಡು ಇವತ್ತು ಇಲ್ಲೊಂದು ಉತ್ತಮ ರೀತಿಯ ಕಲ್ಕುಡ ಕಲ್ರುಟ್ಟಿ ತೂಕತ್ತೇರಿ ದೈವದ ದೇವಸ್ಥಾನ ಮತ್ತು ರಕ್ತೇಶ್ವರಿ ಪಂಜುರ್ಲಿಯ ಪ್ರತಿಷ್ಠಾಪನೆ, ನಾಗ ಸನ್ನಿಧಾನ ಪ್ರತಿಷ್ಠಾಪನೆ, ಹಾಗೆ ಗೌರಿ ಶಂಕರ ದೇವಸ್ಥಾನದ ಒಂದು ರಚನೆ, ಇದೆಲ್ಲವನ್ನು ಮಾಡಬೇಕು ಅಂತೇಳಿ ನಾವು ಇದಕ್ಕೆ ಮುನ್ನುಡಿಯನ್ನು ಇಟ್ಟಿದ್ದೇವೆ. ಇಡೀ ನಮ್ಮ ತುಳುನಾಡಿನಲ್ಲಿ ಎಲ್ಲಿಯೇ ಒಂದು ದೈವಜ್ಞರಲ್ಲಿ ಪ್ರಶ್ನೆಯಲ್ಲಿ ಇಲ್ಲಿಗೆ ಒಂದು ಹರಕೆ ಹೇಳಿ ಈ ಕೆಲಸ ಆಗ್ತದೆ ಅನ್ನುವಂಥದ್ದನ್ನು ಎಲ್ಲ ಕಡೆ ಸುಳ್ಯದಲ್ಲಿ ಕೂಡ ಕಂಡು ಬಂದಿದೆ, ಆ ಕಡೆ ಬೈಂದೂರಿಂದಲೂ ಬಂದಿದೆ. ಅಲ್ಲಿ ಅವರ ಕೆಲಸ ಆದ ನಂತರ ಇಲ್ಲಿ ಬಂದು ಹರಕೆಯನ್ನು ಹಾಕಲಿಕ್ಕೆ ಬರ್ತಾ ಇದ್ದಾರೆ ಜನರೆಲ್ಲ. ಅಂತ ಒಂದು ಭಾರಿ ಒಂದು ಒಂದು ಶಕ್ತಿ ಕ್ಷೇತ್ರವಾಗಿ ಈ ಕ್ಷೇತ್ರ ಬೆಳಗ್ತಾ ಉಂಟು. ಅದು ಇನ್ನೂ ಕೂಡ ಈಗ ಬಾಲಾಲಯದಲ್ಲಿ ಕಲ್ಕುಡ ಕಲ್ರುಟ್ಟಿ ತೂಕತ್ತೇರಿ ದೈವಗಳಿರುವುದು, ಅದಕ್ಕೆ ಒಂದು ಶಾಶ್ವತವಾದ ದೇವಾಲಯ ಈಗ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಮುನ್ನುಡಿಯನ್ನು ಇಟ್ಟಿದ್ದೇವೆ. ಅದರೊಟ್ಟಿಗೆ ಗೌರಿಶಂಕರ ಟೆಂಪಲ್ ಎರಡು ಆಗಿ ಈ ಒಂದು ಕ್ಷೇತ್ರ ಬೆಳಗ್ಗೆ ಬರಲಿಕ್ಕುಂಟು. ಇದು ಸಮುದ್ರ ಮಟ್ಟದಿಂದ ಒಂದು ಐನೂರು ಫೀಟ್ ಎತ್ತರದಲ್ಲಿ ಉಂಟು. ಇಲ್ಲಿಂದ ಸಮುದ್ರ ಎಲ್ಲ ಕಾಣ್ತದೆ. ಅಷ್ಟು ಎತ್ತರ ಒಂದು ಪ್ರದೇಶದಲ್ಲಿ ಈ ಒಂದು ಶಕ್ತಿಗಳ ಒಂದು ದೇವಸ್ಥಾನ ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಆಗ್ಲಿಕ್ಕುಂಟು.
ನಾನು ನಿತ್ಯಾನಂದ್ ಪೈ, ಅಭಿವೃದ್ಧಿ ಸಮಿತಿಯ ಜೀರ್ಣೋದ್ಧಾರ ಸಮಿತಿಯ ಕೋಶಾಧಿಕಾರಿಯಾಗಿದ್ದೇನೆ. ನಾವೆಲ್ಲ ಭಾಗ್ಯಶಾಲಿಗಳು ಅಂತ ನಾನು ಎಣಿಸ್ತೇನೆ. ಯಾಕಂತ ಹೇಳಿದ್ರೆ ಈ ಕಾಲಘಟ್ಟದಲ್ಲಿ ಇವತ್ತು ಶಿಲಾನ್ಯಾಸ ಆಗುವಂತಹ ಕಲ್ಲುರ್ಟಿ ದೇ ದೈವದ ಈ ಪ್ರದೇಶದಲ್ಲಿ ನಾವಿದ್ದೇವೆ. ಇದು ನಮ್ಮ ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೇನೆ. ಅತ್ಯಂತ ಮಹತ್ವವಾದ ಒಂದು ಈ ಕ್ಷೇತ್ರ ಒಂದು ದೊಡ್ಡ ಶಕ್ತಿ ಕೇಂದ್ರವಾಗಿ ಇದು ಅಭಿವೃದ್ಧಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದರಲ್ಲಿ ಭಾಗಿಯಾಗುವಂತಹ ನಾವೆಲ್ಲರೂ ಭಾಗ್ಯಶಾಲಿಗಳು.
ಅತ್ತೂರು ಗುಂಜನಗುತ್ತು ವಿಠ್ಠಲ ಸುತ್ತಿ ಮಾತುಂಡು. ಅಂಚಾಯಿನೆಡ್ದಾತ್ರ ಯಾನ್ ಓಲು ಲೆಪ್ಪು ಅಡೆ ಪೋಡಾಪುಂಡು. ಅತ್ತೂರು ನಮನ ಚರ್ಚಿ ಇನಿ ಕೋಡೆದತ್ತು ದುಂಬುಡ್ದಿಂಚ ಇತ್ತಿನ ಅವು ಅದಗ ಬಾರಿ ಮಲ್ಲ ಒಂಜಿ ಇತ್ತುಂಡು. ಇತ್ತೆ ಜನಕುಲು ಮಾತ ಪೋದು ಇತ್ತೆ ಅವು ಮಾತ ಒರ್ತೆ ಕಲ್ಕುಡ ದೈವ ನಮ್ಮನೆ ದೇವೆರೆನ್ ಈಶ್ವರ ದೇವೆರ್ ಮಾತ ನಮ್ಮುಂಡು ಆತುಂಡು. ಆಂಡ ಎಂಕುಲು ಬತ್ತುದುಲ್ಲ ಇತ್ತೆ ನಮನ ಚರ್ಚ್ ಪಂಡ ಬಾರಿ ಪುದರ್ದ ಜಾಗ ದುಂಬುದ ಐತ ತಿರ್ತ್ ಇಗರ್ಜಿ ಶಾಲೆ. ಅಂಚಾಯಿನೆಡ್ದಾತ್ರ ನಮ ಒಂಜಿ ಪೊರ್ಲುಡು ಊರ್ದ ಒಂಜಿ ಕೆಲಸ ಪೊರ್ಲು ಮಲ್ಪದ ಆ ದೈವ ದೇವೆರ್ ಕೊರೊಡು ಕೇಂದೊನ್ನೆ ಯಾನ್.
ಪರಮ ಪೂಜ್ಯ ಗುರುಗಳಿಗೆ ನಮಿಸ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಸೇರಿರುವಂತಹ ನನ್ನ ಎಲ್ಲ ಆತ್ಮೀಯ ಆಸ್ತಿಕ ಭಗವದ್ ಭಕ್ತರೇ, ಮೊನ್ನೆ ಈ ಕಾರ್ಯಕ್ರಮದ ಬಗ್ಗೆ ಪ್ರಚಾರದ ದೃಷ್ಟಿಯಿಂದ ನಾವೇನು ಮಾಡಬಹುದು ಅಂತ ಕೇಳಿದಾಗ ನಾನು ನಮ್ಮ ಜೊತೆ ಇದ್ದಂತ ಒಂದಷ್ಟು ಕಾರ್ಯಕರ್ತರಿಗೆ ಹೇಳಿದೆ, ಇದರ ಪ್ರಚಾರವನ್ನು ನಾವು ಮಾಡಬೇಕಾಗಿರೋದು ಏನೂ ಇಲ್ಲ. ಕಾರ್ಕಳದ ಪರ್ಪಲೆಯ ಸುತ್ತಮುತ್ತಲಿನ ಆಸುಪಾಸಿನ ಹಿರಿಯರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಬೇಕು. ಯಾಕಂದ್ರೆ ಪರ್ಪಲೆ ಅಂದ್ರೆ ಅದು ಯಾವುದೋ ಒಂದು ಇಡಿಯಷ್ಟು ಹಿಂದೂ ಸಮಾಜದ ಕಾರ್ಯಕರ್ತರ ಅಥವಾ ಇಲ್ಲಿರುವಂತಹ ಟ್ರಸ್ಟಿಗಳ ಕನಸಲ್ಲ.
ಇದು ಸಾವಿರಾರು ನೂರಾರು ವರ್ಷಗಳಿಂದ ಏನು ಜನಮಾನಸದಲ್ಲಿ ಒಂದು ಇದರ ಬಗ್ಗೆ ಒಂದು ರೋಚಕವಾದಂತಹ ರಹಸ್ಯವಾದಂತಹ ಸಂಗತಿಗಳೆಲ್ಲ ಅವಿತಿದೆ, ಅದನ್ನು ಹೊರಗೆ ತೆಗಿಬೇಕು, ಅದನ್ನ ಇವತ್ತಿನ ಪೀಳಿಗೆ ಕಣ್ಣ ಮುಂದೆ ಇಡಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದಾಗ ಅನೇಕ ಜನ ಅದಕ್ಕೆ ಸಂಬಂಧಪಟ್ಟಂತಹ ಕಥೆಗಳನ್ನು ಹೇಳಿದರು. ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಪರ್ಪಲೆಯ ಬಗ್ಗೆ ನಾವು ಮಾಡಿದಂತಹ ಒಂದಷ್ಟು ಸಂಗ್ರಹವನ್ನ ಗಮನಿಸಿದರೆ ತುಳುನಾಡಿನ ಬಹಳ ಪ್ರಖ್ಯಾತವಾದಂತಹ ಎರಡು ಶಕ್ತಿಗಳು ಕಲ್ಕುಡ ಕಲ್ಲುಟ್ಟಿ, ಆ ದೈವಗಳಿಗೆ ಸಂಬಂಧಪಟ್ಟ ಹಾಗೆ ಪರ್ಪಲೆಗಿರುವಂತಹ ಸಂಬಂಧ ಏನು, ಕಾರ್ಕಳದ ದಂಡನ್ನ ಮುನ್ನಡೆಸಿದಂತ ಕೋಟಿಗುಪ್ಪೆ, ಜಾನುಗುಪ್ಪೆ, ಮಂಜುಗುಪ್ಪೆ, ಅಹಂಕಾರಗುಪ್ಪೆ ಪಕ್ಕೆಟ್ಟುವಿನಿಂದ ಹೊರಟವರು ಮಲ್ಲಾರ ನಲ್ಲೂರ ಮಲ್ಲಾರ ಮಾನ್ಯಟ್ಟು ಬರಿಕೆಗೆ ಬರುವಾಗಂತ ಸಂದರ್ಭದಲ್ಲಿ ಭೈರಸೂಡವರ ಸೇನಾಧಿಪತಿಗಳಾಗಿ ಕೆಲಸವನ್ನು ಮಾಡಿ ಇದು ಕನ್ನಡ ಅರಸರ ವಶ ಆಗುವಂತಹ ಸಂದರ್ಭದಲ್ಲಿ ಅವರ ದಂಡಿನ ದೈವಗಳನ್ನೆಲ್ಲ ಈ ಪರ್ಪಲೆಯಲ್ಲಿ ನೆಲೆಗೊಳಿಸಿದಂತಹ ಪಾಡ್ದನದ ಹಿನ್ನೆಲೆ ಇಲ್ಲಿರುವಂತಹ ಲೆಕ್ಕೇಸಿರಿಯ ಸನ್ನಿಧಾನ ಅನೇಕ ಜನರಿಗೆ ಸುತ್ತಮುತ್ತಲಿನಲ್ಲಿ ಇಲ್ಲಿ ಒಂದು ಬಹಳ ಪ್ರಬಲವಾದಂತಹ ಲೆಕ್ಕೇಸಿರಿಯ ಸನ್ನಿಧಾನ ಇದೆ. ಅದು ಅಜೀರ್ಣಾವಸ್ಥೆಗೆ ಹೋದ ಕಾರಣ ಅದು ಬೇರೆ ಒಂದು ಐದಾರು ಕಡೆಗಳಲ್ಲಿ ಅದನ್ನು ನಂಬುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರುವಂತಹ ಯೋಗಿ ಪರಂಪರೆಯ ನಾಥಾ ಪರಂಪರೆಯ ಸನ್ಯಾಸಿಗಳು ಇಲ್ಲಿ ಮಾಡಿದಂತಹ ತಪಸ್ಸು, ಇಲ್ಲಿದ್ದಂತಹ ರಸಭಾವಿ, ಅನೇಕ ರೋಚಕವಾದಂತಹ ಕಥೆಗಳನ್ನ ಇಲ್ಲಿರುವಂತಹ ಹಿರಿಯರಷ್ಟೇ ಅಲ್ಲದೆ ದೈವ ಚಾಕರಿ ಮಾಡುವಂತಹ ಅನೇಕ ಜನರಿಂದ ನಾವು ಸಂಗ್ರಹ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಬಹುಶಃ ಒಂದು ಕೃತಿಗಾಗುವಷ್ಟು ಸಂಗ್ರಹವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅದು ಕೃತಿಯ ರೂಪದಲ್ಲಿ ಹೊರಗೆ ಬಂದರೂ ಬರಬಹುದು. ಇವತ್ತು ನಮ್ಮೆಲ್ಲರ ಪಾಲಿನಲ್ಲಿ ಒಂದು ಅದ್ಭುತವಾದಂತಹ ಅಮೃತಗಳಿಗೆ ನಾವು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠೆಯನ್ನ ಕಣ್ತುಂಬಿಕೊಂಡಿದ್ದೇವೆ. ಪರ್ಪಲಗಿರಿಯಲ್ಲಿ ಕೂಡ ಅದೇ ರೀತಿಯಲ್ಲಿ ನೂರಾರು ವರ್ಷಗಳ ಹಿಂದೆ ನಾಶವಾಗಿ ಹೋದಂತ ಒಂದು ಲುಪ್ತಗೊಂಡಂತ ಸನ್ನಿಧಾನ ಮತ್ತೆ ಎದ್ದು ನಿಲ್ಲುವಂತ ಒಂದು ಗಳಿಗೆ ನಮ್ಮ ಕಣ್ಣ ಮುಂದೆ ಇದೆ. ನಾವು ಪರ್ಪಲೆಯ ಈ ಸನ್ನಿಧಾನದಲ್ಲಿ ಶಿಲಾನ್ಯಾಸವನ್ನ ಯಾರ ಕೈಯಿಂದ ಮಾಡಿಸಬೇಕು ಅಂತ ಕೇಳಿದಾಗ ಕಲ್ಕುಡ ಕಲ್ಲುಟ್ಟಿ ದೈವದ ಪಾಡ್ದನದಲ್ಲೇ ಬರ್ತದೆ. ಅಚ್ಚವೆರೆ ಕುಲ ಐಗುಂಡಿ ಸಮಸ್ಥಾನ ಅಮ್ಮೆ ಸಂಬು ಸಂಬುಗಲ್ಕುಡೆ ಅಪ್ಪೆ ಕೆಲ್ಲಬುತ್ತೆ ಮಾರ್ನಾಡ ಇರಮ್ಮಚ್ಚವಿಧಿ ಅನ್ನುವಂಥ ಮಾತು ಬರ್ತದೆ. ಅಲ್ಲಿ ಬರುವಂತ ಅಚ್ಚವೆರೆ ಕುಲ ಐಗುಂಡಿ ಸಂಸ್ಥಾನ ಅಂದ್ರೆ ಆನೆಗೊಂದಿ ಸಂಸ್ಥಾನ. ಆ ರೀತಿಯ ಆನೆಗೊಂದಿ ಸಂಸ್ಥಾನದ ಪರಮ ಪೂಜ್ಯ ಗುರುಗಳ ಗುರುಗಳ ಕೈಯಿಂದ ಇವತ್ತು ಆ ಕಲ್ಕುಡನ ದೈವದ ಆ ಗುಡಿಗೆ ಇವತ್ತು ಶಿಲಾನ್ಯಾಸ ಆಗಿದೆ. ಅದು ಆ ಪೀಠದ ಹಿರಿಮೆ ಸನ್ನಿಧಾನವನ್ನ ಇಲ್ಲಿಗೆ ಅವರು ಚಿತ್ತೈಸಿದ್ದಾರೆ ಮತ್ತು ಆ ಕಾರ್ಯವನ್ನ ನಮ್ಗೆ ನಡೆಸಿಕೊಟ್ಟಿದ್ದಾರೆ. ಯಾಕಂದ್ರೆ ಕಾರ್ಕಳ ಸುತ್ತಮುತ್ತಲಿನ ಅನೇಕ ಶಿಲ್ಪಿಗಳು ಇದಕ್ಕೆ ಬೆಂಗಿ ಬೆನ್ನಿಗೆ ಬೆಂಗಾವಲಾಗಿ ನಿಂತು ಎಲ್ಲೋ ಒಂದು ಕಡೆ ಹೋದಾಗ ಆ ಶಿಲ್ಪಿಯ ಅವರ ಮನೆಗೆ ಗಾರೆ ಆಗಿಲ್ಲ ಇನ್ನು, ಆದ್ರೂ ಕೂಡ ಒಂದು ಲಕ್ಷ ಮೌಲ್ಯದ ಕಲ್ಲನ್ನ ಅದರ ಕೆತ್ತನೆಯ ಕೆಲಸವನ್ನ ನಾನು ಮಾಡಿಕೊಡ್ತೇನೆ, ಯಾಕಂದ್ರೆ ಇದು ನಮ್ಮ ಸಮಾಜದ ಒಬ್ಬ ಶಿಲ್ಪಿ.
ನಿಷ್ಕಾಮ ನಿಸ್ವಾರ್ಥ ಭಾವದಿಂದ ತನ್ನ ಬದುಕನ್ನ ಶಿಲ್ಪಕ್ಕಾಗಿ ಕಲೆಗಾಗಿ ಅರ್ಪಿಸಿದಂತ ಒಬ್ಬ ಮಹಾಪುರುಷ. ಆತನ ಆ ದೈವಿ ಸಾನ್ನಿಧ್ಯದ ಪುನರುತ್ಥಾನಕ್ಕೆ ನನ್ನಿಂದ ಏನಾಗುತ್ತೆ, ನಾನು ಕೊಡುಗೆ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಇತಿಹಾಸವನ್ನ, ಪುರಾಣವನ್ನ, ಚರಿತ್ರೆಯನ್ನ ಹುಡುಕಿದಾಗ ನಮಗೆ ಇವತ್ತಿಗೆ ಸಾಕ್ಷಿಯಾಗಿ ನಿಲ್ಲಬಲ್ಲಂತ ಒಂದಷ್ಟು ವಸ್ತುಗಳು ಉಳ್ಕೊಂಡಿದ್ರೆ ಅದು ಆ ಶಿಲ್ಪಿಗಳಿಂದ ಮಾತ್ರ ಉಳಿದುಕೊಂಡಿರೋದು. ಅದು ಬಿಟ್ರೆ ನಮ್ಮ ಕೈಯಲ್ಲಿ ಬೇರೆ ಏನೂ ಇಲ್ಲ. ಕಾರ್ಕಳದ ಹಿರಿಮೆಯನ್ನು ನಮಗೆ ತೋರಿಸಬೇಕಿದ್ರೆ ಗುಮ್ಮಡ ಇದ್ದಾನೆ, ಚತುರ್ಮುಖ ಬಸದಿ ಇದೆ. ಇದೆಲ್ಲವನ್ನ ಸಾಕಾರಗೊಳಿಸಿದವರು ಯಾರು ಕೇಳಿದ್ರೆ ಆ ನಿಸ್ವಾರ್ಥವಾಗಿ ಕೆಲಸವನ್ನ ಮಾಡಿದಂತ ಶಿಲ್ಪಿಗಳು. ಆ ಶಿಲ್ಪಿಗಳ ಪರಂಪರೆಗೆ ಸಂದಂತ ಅತಿ ದೊಡ್ಡ ಗೌರವ ಯಾವುದು ಕೇಳಿದ್ರೆ ಅದು ಪರ್ಪಲಗಿರಿಯಲ್ಲಿ ನಡೀತಾ ಇರುವಂತ ಆ ಕಲ್ಕುಡ ಕಲ್ಲುಟ್ಟಿ ದೈವದ ಪುನರುತ್ಥಾನದ ಕೆಲಸ. ಅದಕ್ಕೆ ಅನೇಕ ಶಿಲ್ಪಿಗಳು ನಮ್ಮ ಜೊತೆ ಕೈಜೋಡಿಸಿದ್ದಾರೆ. ಮುಂದೊಂದು ದಿನ ಗೌರಿ ಶಂಕರ ದೇವಸ್ಥಾನದ ಶಿಲಾನ್ಯಾಸವು ನಡೆಯುವುದಿದೆ. ನಾಥಾ ಪರಂಪರೆಯ ಅತ್ಯಂತ ಪ್ರಧಾನವಾದಂತಹ ಪೀಠವಾಗಿರುವಂತ ಗೋರಖನಾಥ ಬನ್ಸಾರಿ ಪೀಠ ಏನಿದೆ, ಅವರು ಅಲ್ಲಿರುವಂತಹ ಪ್ರಧಾನವಾದಂತಹ ಇವತ್ತು ಅದರ ಮಹಂತರಾಗಿರುವಂತಹ ಇಡೀ ದಕ್ಷಿಣ ಭಾರತದ ಕದಿರೆಯ ಪ್ರಖ್ಯಾತವಾದಂತಹ ಕ್ಷೇತ್ರವಾದ್ರೆ ಉತ್ತರದಲ್ಲಿ ಗೋರಖ ಗೋರಖನಾಥ ಪೀಠ, ಗೋರಖ ಗೋರಕ್ಷನಾಥ ಪೀಠ, ಅಲ್ಲಿಯ ಮಹಂತರಾಗಿರುವಂತ ಯೋಗಿ ಆದಿತ್ಯನಾಥರ ಕೈಯಲ್ಲೇ ಆ ಗೌರಿ ಶಂಕರನ ದೇವಸ್ಥಾನದ ಶಿಲಾನ್ಯಾಸ ಕೂಡ ನಡಿಬೇಕು ಅನ್ನುವಂಥದ್ದು ನಮ್ಮ ಕನಸು. ಅದು ಕೂಡ ಸಾಕಾರಗೊಳ್ಳುವುದಿದೆ. ಒಟ್ಟಿನಲ್ಲಿ ಪರ್ಪಲೆ ಕಾರ್ಕಳದ ಕೇಂದ್ರ ಬಿಂದುವಾಗಿ ಎದ್ದು ನಿಲ್ಲಬೇಕು. ಮಾನ್ಯ ಶಾಸಕರ ಸಹಕಾರದಿಂದ ಇದೊಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅತ್ಯಂತ ದೂರ ದೂರದ ಪ್ರವಾಸಿಗರು ಈ ಕಡೆಗೆ ಬರುವಂತಹ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಅವರೆಲ್ಲರ ನೇತೃತ್ವದಲ್ಲಿ ಈ ಒಂದು ಕ್ಷೇತ್ರ ಎದ್ದು ನಿಲ್ಲಲಿ ಅನ್ನುವಂಥ ಅಪೇಕ್ಷೆಯ ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿಗಳಾಗಿದ್ದೀರಿ. ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಹೇಳುವಂತ ಒಂದು ಅಮೃತವಾದಂತ ಗಳಿಗೆ ಅದು ಕಲ್ಕುಡ ಕಲ್ಲುಟ್ಟಿ ದೈವಸ್ಥಾನದ ಶಿಲಾನ್ಯಾಸ. ಮುಂದಿನ ಐದಾರು ತಿಂಗಳುಗಳ ಅವಧಿಯಲ್ಲಿ ಅತ್ಯಂತ ವೇಗದಲ್ಲಿ ಯಾರು ಊಹಿಸಿರದ ರೀತಿಯಲ್ಲಿ ಆ ಒಂದು ದೈವದ ಗುಡಿಗೋಪುರದ ಕೆಲಸಗಳಾಗುವುದಿದೆ. ನಾವೆಲ್ಲರೂ ಬರೋಣ, ಅದರಲ್ಲಿ ಶ್ರಮದಾನವನ್ನ ಮಾಡೋಣ, ಕರಸೇವೆಯನ್ನ ಮಾಡೋಣ. ನಮ್ಮಲ್ಲಿ ಮನೆಗೆ ರಶೀದಿ ಪುಸ್ತಕವನ್ನು ತೆಗೆದುಕೊಂಡು ಬಂದ್ರೆ ನಮ್ಮ ಹತ್ರ ಕೊಡುವುದಕ್ಕೆ ಏನೂ ಇಲ್ಲ, ದಿನಗೂಲಿ ಮಾಡಿ ಜೀವನವನ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಅನೇಕ ಜನ ಇವತ್ತಿಗೂ ಬಂದು ಈ ಕ್ಷೇತ್ರದಲ್ಲಿ ಶ್ರಮದಾನವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿಯ ಶ್ರಮದಾನದಲ್ಲಿ ನಾವೆಲ್ಲ ಕಾಯ ವಾಚ ಮನಸ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸವನ್ನ ಮಾಡೋಣ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.